ನಿಮ್ಮ ಮೊದಲನೆಯ ಪ್ರಶ್ನೆ, ಸಿಖ್ ಮತದ ಸ್ಥಾಪಕರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Guru Nanak Dev, B Gautama Buddha, C Guru Govind Singh, D Dayananda Saraswati. ನಿಮ್ಮ ಸರಿಯಾದ ಉತ್ತರ ಎ ಗುರು ನಾನಕ್ ದೇವ್. ನಿಮ್ಮ ಎರಡನೆಯ ಪ್ರಶ್ನೆ, ದತ್ತು ಪುತ್ರನು ಉತ್ತರಾಧಿಕಾರಿಯಾಗಲಾರ ಎಂಬ ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Lord Macaulay, B Lord Dalhousie, C Lord Wellesley, D Lord Hastings. ನಿಮ್ಮ ಸರಿಯಾದ ಉತ್ತರ ಬಿ ಲಾರ್ಡ್ ಡಾಲ್ಹೌಸಿ. ನಿಮ್ಮ ಮೂರನೆಯ ಪ್ರಶ್ನೆ, ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Saudi Arabia, B Indonesia, C Pakistan, D Bangladesh. ನಿಮ್ಮ ಸರಿಯಾದ ಉತ್ತರ ಬಿ ಇಂಡೋನೇಷಿಯಾ. ನಿಮ್ಮ ನಾಲ್ಕನೇ ಪ್ರಶ್ನೆ, ಛತ್ರಪತಿ ಶಿವಾಜಿಯ ಕಿರೀಟಾಧಾರಣೆ ಎಲ್ಲಿ ನಡೆಯಿತು? ನಿಮ್ಮ ಆಪ್ಷನ್ಸ್ಗಳು: A Pune, B Surat, C Sinhagad, D Raigad. ನಿಮ್ಮ ಸರಿಯಾದ ಉತ್ತರ ಡಿ ರಾಯ್ಗಢ. ನಿಮ್ಮ ಐದನೇ ಪ್ರಶ್ನೆ, ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು? ನಿಮ್ಮ ಆಪ್ಷನ್ಸ್ಗಳು: A Doctor Rajendra Prasad, B Doctor B R. Ambedkar, C Jawaharlal Nehru, D Doctor Radhakrishnan. ನಿಮ್ಮ ಸರಿಯಾದ ಉತ್ತರ ಎ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ನಿಮ್ಮ ಆರನೇ ಪ್ರಶ್ನೆ, ಐತಿಹಾಸಿಕ ಸ್ಥಳ ಐಹೊಳೆ ಯಾವ ಜಿಲ್ಲೆಯಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: A Koppal, B Mysuru, C Haveri, D Bagalkot. ನಿಮ್ಮ ಸರಿಯಾದ ಉತ್ತರ ಡಿ ಬಾಗಲಕೋಟೆ. ನಿಮ್ಮ ಏಳನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ನಲ್ಲಿರುವ ತಂತಿ ಯಾವುದರಿಂದ ಮಾಡಲ್ಪಟ್ಟಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ತಾಮ್ರ, ಬಿ ಕಬ್ಬಿಣ, ಸಿ ಬೆಳ್ಳಿ, ಡಿ ಟಂಗ್ಸ್ಟನ್. ನಿಮ್ಮ ಸರಿಯಾದ ಉತ್ತರ ಡಿ ಟಂಗ್ಸ್ಟನ್. ನಿಮ್ಮ ಎಂಟನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಥಮ ಮಹಿಳಾ ಅಧ್ಯಕ್ಷರು ಯಾರಾಗಿದ್ದರು? ನಿಮ್ಮ ಆಪ್ಷನ್ಸ್ಗಳು: A Kalpana Chawla, B Indira Gandhi, C Annie Besant, D Sarojini Naidu.
ನಿಮ್ಮ ಸರಿಯಾದ ಉತ್ತರ ಸಿ ಅನಿ ಬೆಸೆಂಟ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತ ದೇಶದ ರಾಷ್ಟ್ರೀಯ ವೃಕ್ಷ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ತೇಗಿನ ಮರ, ಬಿ ಆಲದ ಮರ, ಸಿ ಗಂಧದ ಮರ, ಡಿ ಬೇವಿನ ಮರ. ನಿಮ್ಮ ಸರಿಯಾದ ಉತ್ತರ ಬಿ ಆಲದ ಮರ. ನಿಮ್ಮ 10ನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಯಾವ ಗ್ರಹವು ಸೂರ್ಯನಿಂದ ಅತಿ ದೂರದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ಬುಧ ಗ್ರಹ, ಬಿ ಶನಿ ಗ್ರಹ, ಸಿ ಗುರು ಗ್ರಹ, ಡಿ ನೆಪ್ಚೂನ್ ಗ್ರಹ. ನಿಮ್ಮ ಸರಿಯಾದ ಉತ್ತರ ಡಿ ನೆಪ್ಚೂನ್ ಗ್ರಹ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಕನ್ನಡದ ಅತ್ಯಂತ ಹಳೆಯ ಶಾಸನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹಲ್ಮಿಡಿ ಶಾಸನ, ಬಿ ಬ್ರಹ್ಮ ಶಾಸನ, ಸಿ ಅಶೋಕ ಶಾಸನ, ಡಿ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಹಲ್ಮಿಡಿ ಶಾಸನ. ನಿಮ್ಮ 12ನೇ ಪ್ರಶ್ನೆ, ಕನ್ನಡದ ಮೊದಲ ವರ್ಣಚಿತ್ರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಬೇಡರ ಕಣ್ಣಪ್ಪ, ಬಿ ರತ್ನಗಿರಿ ರಹಸ್ಯ, ಸಿ ಸತಿ ಸುಲೋಚನ, ಡಿ ಅಮರಶಿಲ್ಪಿ ಜಕಣಾಚಾರಿ. ನಿಮ್ಮ ಸರಿಯಾದ ಉತ್ತರ ಡಿ ಅಮರಶಿಲ್ಪಿ ಜಕಣಾಚಾರಿ. ನಿಮ್ಮ 13ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಆದಿಮಾನವರು ಮೊದಲು ಕಲಿತಿದ್ದು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಚಕ್ರದ ಬಳಕೆ, ಬಿ ಅಗ್ನಿ ತಯಾರಿಕೆ, ಸಿ ಧಾನ್ಯ ಬೆಳೆಯುವುದು, ಡಿ ಕೃಷಿ ಮಾಡುವುದು. ನಿಮ್ಮ ಸರಿಯಾದ ಉತ್ತರ ಬಿ ಅಗ್ನಿ ತಯಾರಿಕೆ. ನಿಮ್ಮ 14ನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಮಾನವ ಯಾರ ಮೂರ್ತಿಯನ್ನು ಪೂಜಿಸಿದ್ದು? ನಿಮ್ಮ ಆಪ್ಷನ್ಸ್ಗಳು: A Brahma, B Buddha, C Shiva, D Vishnu. ನಿಮ್ಮ ಸರಿಯಾದ ಉತ್ತರ ಬಿ ಬುದ್ಧ. ನಿಮ್ಮ 15ನೇ ಪ್ರಶ್ನೆ, ಓಣಂ ಯಾವ ರಾಜ್ಯದ ಹಬ್ಬವಾಗಿದೆ? ನಿಮ್ಮ ಆಪ್ಷನ್ಸ್ಗಳು: A Gujarat, B Assam, C Kerala, D Karnataka.
ನಿಮ್ಮ ಸರಿಯಾದ ಉತ್ತರ ಸಿ ಕೇರಳ. ನಿಮ್ಮ 16ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಕದನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಪ್ಲಾಸಿ ಕದನ, ಬಿ ಬಕ್ಸರ್ ಕದನ, ಸಿ ಪಾಣಿಪತ್ ಕದನ, ಡಿ ತಾಳಿಕೋಟೆ ಕದನ. ನಿಮ್ಮ ಸರಿಯಾದ ಉತ್ತರ ಡಿ ತಾಳಿಕೋಟೆ ಕದನ. ನಿಮ್ಮ 17ನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ಜಲವಿದ್ಯುತ್ ಶಕ್ತಿ ಕೇಂದ್ರವನ್ನು ಎಲ್ಲಿ ನಿರ್ಮಿಸಲಾಯಿತು? ನಿಮ್ಮ ಆಪ್ಷನ್ಸ್ಗಳು: ಎ ಸಿಂಧೂ ನದಿ, ಬಿ ಗಂಗಾ ನದಿ, ಸಿ ಶಿವನ ಸಮುದ್ರ, ಡಿ ನಾಗಾರ್ಜುನ ಸಾಗರ. ನಿಮ್ಮ ಸರಿಯಾದ ಉತ್ತರ ಸಿ ಶಿವನ ಸಮುದ್ರ. ನಿಮ್ಮ 18ನೇ ಪ್ರಶ್ನೆ, ಅಶೋಕ ಸಾಮ್ರಾಟನು ಯಾವ ರಾಜವಂಶಕ್ಕೆ ಸೇರಿದವನು? ನಿಮ್ಮ ಆಪ್ಷನ್ಸ್ಗಳು: A Maurya, B Gupta, C Chola, D Satavahana. ನಿಮ್ಮ ಸರಿಯಾದ ಉತ್ತರ ಎ ಮೌರ್ಯ. ನಿಮ್ಮ 19ನೇ ಪ್ರಶ್ನೆ, ಕರ್ನಾಟಕದಲ್ಲಿನ ಬೇಲೂರು ಯಾವುದಕ್ಕೆ ಹೆಸರುವಾಸಿಯಾಗಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ದೇವಾಲಯ, ಬಿ ಪರ್ವತ, ಸಿ ಜಲಪಾತಗಳು, ಡಿ ಸರೋವರಗಳು. ನಿಮ್ಮ ಸರಿಯಾದ ಉತ್ತರ ಎ ದೇವಾಲಯ. ನಿಮ್ಮ 20ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ತೆಂಗು ಬೆಳೆಯುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Kerala, B Assam, C Karnataka, D Tamil Nadu. ನಿಮ್ಮ ಸರಿಯಾದ ಉತ್ತರ ಎ ಕೇರಳ. ನಿಮ್ಮ 21ನೇ ಪ್ರಶ್ನೆ, ಮನುಷ್ಯನು ಸಮಾಜಜೀವಿ ಎಂದು ಹೇಳಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Plato, B Aristotle, C August Comte, D ಯಾರೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಅರಿಸ್ಟಾಟಲ್. ನಿಮ್ಮ 22ನೇ ಪ್ರಶ್ನೆ, ಜೈನ ಧರ್ಮದ ಮೊದಲನೆಯ ತೀರ್ಥಂಕರ ಯಾರಾಗಿದ್ದಾರೆ? ನಿಮ್ಮ ಆಪ್ಷನ್ಸ್ಗಳು: A Rishabhanatha, B Mahavir, C Vardhamana, D Bahubali. ನಿಮ್ಮ ಸರಿಯಾದ ಉತ್ತರ ಎ ಋಷಭನಾಥ. ನಿಮ್ಮ 23ನೇ ಪ್ರಶ್ನೆ, ಟೆಲಿಫೋನ್ ಅನ್ನು ಕಂಡುಹಿಡಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Marconi, B C V Raman, C Newton, D Alexander Graham Bell.
ನಿಮ್ಮ ಸರಿಯಾದ ಉತ್ತರ ಡಿ ಅಲೆಕ್ಸಾಂಡರ್ ಗ್ರಹಾಂ ಬೆಲ್. ನಿಮ್ಮ 24ನೇ ಪ್ರಶ್ನೆ, ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು ಎಂದು ಘೋಷಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Mahatma Gandhiji, B Gopalakrishna Gokhale, C Subhash Chandra Bose, D Bala Gangadhara Tilak. ನಿಮ್ಮ ಸರಿಯಾದ ಉತ್ತರ ಡಿ ಬಾಲಗಂಗಾಧರ ತಿಲಕ್. ನಿಮ್ಮ ಕೊನೆಯ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆಯನ್ನು ಯಾರಿಗೆ ಸಲ್ಲಿಸಬೇಕು? ನಿಮ್ಮ ಆಪ್ಷನ್ಸ್ಗಳು: ಎ ಪ್ರಧಾನಮಂತ್ರಿ, ಬಿ ಉಪರಾಷ್ಟ್ರಪತಿ, ಸಿ ಲೋಕಸಭಾ ಸ್ಪೀಕರ್, ಡಿ ಮುಖ್ಯ ನ್ಯಾಯಮೂರ್ತಿ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.